ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಜೀವ್ ಆ್ಯಂಡ್ ನೀವು ನೋಡ್ತಿದ್ದೀರಾ Jeevz films. ನಮಗೆಲ್ಲ ಆದರೆ cricket first, football last. But ಇಲ್ಲಿ ಕೇರಳದ ಮಕ್ಕಳಿಗಾದರೆ ಫಸ್ಟು ಫುಟ್ಬಾಲು, ಮಿಕ್ಕಿದೆಲ್ಲ ಆಮೇಲೆ.
ಕೇರಳದಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಬಸ್ ಚಾರ್ಜ್ ಕೇವಲ 2 ರೂಪಾಯಿ. ಹೌದು, ಆ ಕಾಲೇಜ್ ಸ್ಕೂಲ್ ಮಕ್ಕಳಿಗೆ ಆ ಸ್ಕೂಲ್ ಕಾಲೇಜಿಂದನೇ ಒಂದು ID card ಕೊಟ್ಟಿರ್ತಾರೆ. ಅದನ್ನ ತೋರಿಸಿ ಹಾಗೂ ಆ ಮಕ್ಕಳೆಲ್ಲ ಯೂನಿಫಾರ್ಮಲ್ಲೇ ಇರಬೇಕು. ಆಗ 2 ರೂಪಾಯಿ ಕೊಟ್ಟು ಟ್ರಾವೆಲ್ ಮಾಡ್ಬೋದು. ಬಟ್ ಕ್ವಾಟ್ಲೆ ಏನಪ್ಪ ಅಂದರೆ, ರೂಲ್ಸ್ ಮಾಡಿರೋದು ಕೇರಳ ಗೌರ್ಮೆಂಟ್. ಆದರೆ ಈ ರೂಲ್ಸ್ಗಳು ಅಪ್ಲೈ ಆಗೋದು ಕೇವಲ ಪ್ರೈವೇಟ್ ಬಸ್ಗಳಿಗೆ ಮಾತ್ರ. ಗೌರ್ಮೆಂಟ್ ಬಸ್ ಹತ್ತಿದ್ರೆ ಈ ರೂಲ್ಸ್ ಅಪ್ಲೈ ಆಗಲ್ಲ. ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಹೋಗಬೇಕು.
Kanayi Kanam water ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ. ಬೇಸಿಕಲಿ Kanayi Kanam water falls ಇರೋದು ಲೈಕ್ ಕೇರಳದ ಪಯ್ಯನೂರಿಂದ ಒಂದು 8 ಕಿಲೋಮೀಟ್ರು, 8ರಿಂದ ಒಂದು 9 ಕಿಲೋಮೀಟ್ರು. ಸೊ ಇಲ್ಲಿಂದ 2-3 ಕಿಲೋಮೀಟ್ರ್ ಹಿಂದೆ ತನಕ ಲೈಕ್ ಬಸ್ಗಳು ಬರುತ್ತೆ, ಅಲ್ಲಿಂದ ಆಟೋ ಮಾಡ್ಕೊಂಡು ಬರಬೇಕು. ಸುತ್ತಮುತ್ತ ಕಾಡು ಹಬ್ಕೊಂಡಿದೆ. ಸೊ ಅದ್ರ ಮಧ್ಯ ಒಂದು ಚಿಕ್ಕದಾದಂತಹ ಪುಟ್ಟದಾದಂತಹ ಒಂದು ವಾಟರ್ ಫಾಲ್, ಲೈಕ್ ಫ್ರೆಂಡ್ಸ್ ಜೊತೆ ಬರೋಕ್ಕೆ ಸಖತ್ತಾಗಿದೆ. ಲೈಕ್ ಈ ಸುತ್ತಮುತ್ತರ ಕಣ್ಣೂರು, ಪಯ್ಯನೂರು ನೋಡಬೇಕಾದ್ರೆ ಈ ಪ್ಲೇಸ್ನ ನೋಡ್ಬೋದು.
ನಾನು ಮತ್ತೆ ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye, take care.